ಸರ್, ನನ್ನ ಮಗ ಮಗಳು ಊಟನೇ ಮಾಡಲ್ಲ ಸರ್, ಮೊಬೈಲ್ ಹಿಡ್ಕೊಂಡೇ ಕೂತಿರ್ತಾರೆ, ಓದೋದೇ ಇಲ್ಲ ಸರ್, ಕಾನ್ಸಂಟ್ರೇಷನ್ ಇಲ್ಲ ಸರ್, ಮೊಬೈಲ್ ಹಿಡ್ಕೊಂಡೇ ಕೂತಿರ್ತಾರೆ ಅಂತಾರೆ. ಇದಕ್ಕೆಲ್ಲ ಪರಿಹಾರ ನಮ್ಮ ಹತ್ರ ಇದೆ.
ಕೌಶಿಕ್ ಸರ್, ಸ್ಟಾರ್ಟ್ ಮಾಡಿ.
ಓ, ಆಲ್ರೆಡಿ ಬಂದ್ಬಿಟ್ಟಿದ್ದೀರಾ? ಸಾರಿ, ನಾನು ಮೊಬೈಲಲ್ಲಿ ಮುಳುಗೋಗ್ಬಿಟ್ಟಿದ್ದೆ. ಏನ್ ಮಾಡ್ತೀರಾ, ಮೊಬೈಲ್ ಅಡಿಕ್ಷನ್ನು ಆ ಥರ ಇದೆ. ಇದು ನಾನು ನೀವು ಅಂತಲ್ಲ, ಈ ಚಿಕ್ಕ ಮಕ್ಕಳಿಂದ ಹಣ್ಣು ಮುದುಕರವರೆಗೂ ಈ ಮೊಬೈಲ್ ಅಡಿಕ್ಷನ್ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ ಈಗ. ಅದರಲ್ಲೂ ಎಸ್ಪೆಷಲಿ ಈಗ ಚಿಕ್ಕ ಮಕ್ಕಳಂತೂ ಕೇಳೋದೇ ಬೇಡ. ನಮ್ಮ ಕ್ಲಿನಿಕ್ಗೆ ಸುಮಾರು ಜನ ಪೋಷಕರು ಬರ್ತಾರೆ, ಅವ್ರ ಮಕ್ಕಳನ್ನ ಕರ್ಕೊಂಬಂದಿರ್ತಾರೆ. ಅವ್ರು ಇಲ್ಲಿ ವೆಯ್ಟ್ ಮಾಡಿ ಟ್ರೀಟ್ಮೆಂಟ್ ಮುಗಿಸಿ ಹೋಗೋವರೆಗೂ ಮಕ್ಕಳು ಕೈಲಿ ಮೊಬೈಲ್ ಕೊಟ್ಟಿರ್ತಾರೆ. ಮತ್ತೆ ಟ್ರೀಟ್ಮೆಂಟ್ ತಗೋಬೇಕಾದ್ರೆ ಕಂಪ್ಲೇಂಟ್ ಹೇಳ್ತಾರೆ, ಸರ್ ನನ್ನ ಮಗ ಮಗಳು ಊಟನೇ ಮಾಡಲ್ಲ ಸರ್, ಮೊಬೈಲ್ ಹಿಡ್ಕೊಂಡೇ ಕೂತಿರ್ತಾರೆ, ಓದೋದೇ ಇಲ್ಲ ಸರ್, ಕಾನ್ಸಂಟ್ರೇಷನ್ ಇಲ್ಲ ಸರ್, ಮೊಬೈಲ್ ಹಿಡ್ಕೊಂಡೇ ಕೂತಿರ್ತಾರೆ ಅಂತಾರೆ. ಇದಕ್ಕೆಲ್ಲ ಪರಿಹಾರ ನಮ್ಮ ಹತ್ರ ಇದೆ. ಈ ಮೊಬೈಲ್ ಅಡಿಕ್ಷನ್ನ ಕಮ್ಮಿ ಮಾಡೋದು ಹೇಗಪ್ಪ ಅಂತಂದ್ರೆ ಒಂದೇ ಒಂದು ಕಲರಿಂದ, ಪಿಂಕ್ ಕಲರ್. ಏನಪ್ಪ ಅಂತಂದ್ರೆ ನಾವು ಮೊಬೈಲ್ ನೋಡಿ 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 ಒಂದೇ ಡೈರೆಕ್ಷನ್ ಹೋಗ್ತಾ ಇದೀವಿ. ಆ ಡೈರೆಕ್ಷನ್ನ ಚೇಂಜ್ ಮಾಡಬೇಕು. ಆ ಡೈರೆಕ್ಷನ್ನ ಚೇಂಜ್ ಮಾಡೋದಕ್ಕೆ ಇದರಿಂದ ಮೂರೇ ಮೂರು ಡಾಟ್ ಸಾಕು. ಎಲ್ಲಪ್ಪ ಹಾಕ್ಬೇಕು ಮೂರು ಡಾಟು? ನಿಮ್ಮ ಎಡಗೈ ಮಧ್ಯದ ಬೆರಳು ಈ ಎರಡು ಕಣ್ಣು ರಿಫ್ಲೆಕ್ಸಿಗೆ ಹೀಗೆ, ಈಗ ಒಂದು ಪಿಂಕು, ಎರಡು ಕಣ್ಣು ರಿಫ್ಲೆಕ್ಸ್ಗೆ ಪಿಂಕು, ಮತ್ತೆ ಅದೇ ಬೆರಳು ಹಿಂದಗಡೆ ಉಗುರು ಕೆಳಗಡೆ ಒಂದು ಡಾಟ್, ಈ ರೀತಿ ಮೂರು ಡಾಟು, ಇಲ್ಲಿ ಮುಂದೆ ಎರಡು, ಹಿಂದೆ ಒಂದು ಡಾಟು. ಈ ರೀತಿ ಹಾಕೋದ್ರಿಂದ ಆ ಮೊಬೈಲ್ ನೋಡೋ ಡೈರೆಕ್ಷನ್ನು ಚೇಂಜ್ ಆಗುತ್ತೆ. ಇದನ್ನ ನಾನಂತೂ ಈಗ ಮೇಲೆ ರೆಗ್ಯುಲರ್ ಆಗಿ ಹಾಕೋತೀನಿ, ನೀವು ನಿಮ್ಮ ಮಕ್ಳಿಗೆ ಹಾಕಿ. ಬರೀ ನಿಮ್ಮ ಮಕ್ಳಿಗೆ ಮಾತ್ರ ಹಾಕೋದಲ್ಲ, ನೀವು ಹಾಕೊಳ್ಳಿ. ಯಾಕೆಂದ್ರೆ ನೀವು ಏನ್ ಮಾಡ್ತೀರಾ ನಿಮ್ಮ ಮಕ್ಕಳು ಅದನ್ನೇ ಅನುಸರಿಸ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೂ ಶೇರ್ ಮಾಡಿ, ಮತ್ತು ಬಸವ ಅಕ್ಯು ಅಕಾಡೆಮಿನ ಯೂಟ್ಯೂಬ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಹಾಗೂ ಡ್ರಗ್ಲೆಸ್ ಸೊಸೈಟಿಗೆ ನೀವು ಕೂಡ ಕಾಂಟ್ರಿಬ್ಯೂಟ್ ಮಾಡಿ. ನಮಸ್ಕಾರ.